ಪತಿಯೇ ದಯತೋರ, ನೀ ನಮ್ಮ ಕಾಪಾಡಿ ಕೃಪೆ ತೋರೋ. ಷಣ್ಮುಖ ಸೋದರನೇ ಕನಿಕರಿಸ, ಭಕ್ತಿಲೇ ಬೇಡುವೆ ಉದ್ಧರಿಸೋ. ಒಲವಿನ ಬೆಳಕು ಬರಲಿ ನಮ್ಮ ಬಾಳಿಗೆ, ಕರುಣೆಯ ದೀಪ ಇರಲಿ ನಿನ್ನ ಪ್ರೀತಿಗೆ.
ಹಾ ಗಣಪ ಓ ಗಣಪ. ಸಮುದ್ರಕ್ಕೆ ಅಲೆಗಳ ಜಾಸ್ತಿ, ಆಕಾಶಕ್ಕೆ ನಕ್ಷತ್ರಗಳ ಜಾಸ್ತಿ. ಈ ದೇವರ ಹಿಪ್ಪರಗಿ ತಾಲೂಕದಾಗ ಸಂಗೊಳ್ಳಿ ರಾಯಣ್ಣನ ಅಭಿಮಾನಿಗಳೇ ಜಾಸ್ತಿ. ಅಮ್ಮ. ಕಣ್ಣು ತೆರೆದು ನೋಡೋ ಕನ್ನಡಿಗರ ಮನಸ್ಸು ತೊಟ್ಟಿಲದೊಳಗ ನಕ್ಕಂಗ ಕೂಸ.
ಕೂಸ.
ಕಣ್ಣು ತೆರೆದು ನೋಡೋ ಕನ್ನಡಿಗರ ಮನಸ್ಸು. ಹುಟ್ಟಿದ ದಿವಸ ಸ್ವಾತಂತ್ರ್ಯೋತ್ಸವ ಆಯ್ತು, ಮರಣ ಹೊಂದಿದ ದಿವಸ ಗಣರಾಜ್ಯೋತ್ಸವ ಆಯ್ತು.
ಹೌದು. ಆಯ್ತು.
ಹುಟ್ಟಿದ ದಿವಸ ಇಂಡಿಪೆಂಡೆನ್ಸ್ ಡೇ, ಮರಣ ಹೊಂದಿದ ದಿವಸ ರಿಪಬ್ಲಿಕ್ ಡೇ.
ಡೇ. ಹೌದು ಹೌದು.
ಇವು ಎರಡೂ ದಿವಸ ಹೆಂಗಂತ ಕೇಳಿದ್ರ, ಭಾರತ ತುಂಬ ಎಲ್ಲ ಭಾರತಾಂಬೆಯ ಜೆಂಡ ಹಾರಿಸಿ ರಾಷ್ಟ್ರಗೀತೆ ಹಾಡಿ ಸಲ್ಯೂಟ್ ಹೊಡಿತಾರ.
ಹೆಂಗ್ರಿ? ಹೌದು.
ಅಂತ ದಿವಸ ಯಾರಿಗೆ ಸಿಕ್ಕದ ಅಂತ ಕೇಳಿದ್ರ ಅದು ಸಂಗೊಳ್ಳಿ ರಾಯಣ್ಣಗೆ ಸಿಕ್ಕ. ಭಾರತ ಗೆದ್ದಿ ಅಗಲಲ್ಲಿ ಬೆಟ್ಟಿ, ಗೆದ್ದಿ ಕೈಯಾಗ ಕೊಟ್ಟಿ ಚೀಟಿ. ಪೋನ ಆ ಪೋನ ಹಚ್ಚಿದ್ರ ಸೂಚಾಪ ಇಟ್ಟಿ,
ನಿನ್ನ ಚಿಂತ ಕೊಡದ ಬರ್ತೀನಿ ನೈಟಿ.
ಆ ಪೋನ ಹಚ್ಚಿದ್ರ ಮಣ್ಣ ಸಂಗೊಳ್ಳಿ ರಾಯಣ್ಣ ನಾಡಿನ ಸಲುವಾಗಿ ಕೊಟ್ಟಿದೆ ಪ್ರಾಣ. ಹಾಲ ಮತ್ತ ಕುಲದಾಗ ಹುಟ್ಟ್ಯಾದ ಮುತ್ತ ಭಾರತಾಂಬೆ ರಾಯಣ್ಣನ ತೆರಿ ಮ್ಯಾಲ ಇಟ್ಟಾಳೋ ಹಸ್ತ. ಹಾಲ ಮತ್ತ ಕುಲದಾಗ ಹುಟ್ಟ್ಯಾದ ಮುತ್ತ ಭಾರತಾಂಬೆ ರಾಯಣ್ಣನ ತೆರಿ ಮ್ಯಾಲ ಇಟ್ಟಾಳೋ ಹಸ್ತ. ಬಾರೋ ನಮ್ಮನ ಸಂಗೊಳ್ಳಿ ರಾಯಣ್ಣ,
ಸಲುವಾಗಿ ಕೊಟ್ಟಿದೆ ಪ್ರಾಣ.
ಕುರುಬರ ಕುರುಬರ ಕುಲದಾಗ ಹುಟ್ಟ್ಯಾದ ಮುತ್ತ ಭರತಾಂಬೆ ರಾಯಣ ತೆರಳ ಎತ್ತರು ಹಸ್ತ. ಕೊರಬಾರ ಕುಲದಾಗ ಹುಟ್ಟ್ಯಾದ ಮುತ್ತ ಭರತಾಂಬೆ ರಾಯಣ ತೆರಳ ಎತ್ತರು ಹಸ್ತ.
ಬಾರೋ ನಮ್ಮಣ್ಣ ಸಂಗೊಳ್ಳಿ ರಾಯಣ್ಣ, ನಾಡಿನ ಸಲುವಾಗಿ ಕೊಟ್ಟಿದ್ದ ಪ್ರಾಣ. ಹಾಲ ಮತ ಹಾಲ ಮತ ಕುಲದಾಗ ಹುಟ್ಟ್ಯಾದ ಮುತ್ತ,
ಭಾರತಾಂಬೆ ರಾಯಣ ತಲೆ ಮ್ಯಾಲ ಇಟ್ಟಾಳು ಹಸ್ತ.
ಹಾಲ ಮತ
ಕುಲದಾಗ ಹುಟ್ಟ್ಯಾದ ಮುತ್ತ, ಭಾರತಾಂಬೆ ರಾಯಣ ತಲೆ ಮ್ಯಾಲ ಇಟ್ಟಾಳು ಹಸ್ತ.
ಬಾರೋ ನಮ್ಮಣ್ಣ ಸಂಗೊಳ್ಳಿ ರಾಯಣ್ಣ, ನಾಡಿನ ಸಲುವಾಗಿ ಕೊಟ್ಟಿದ್ದ ಪ್ರಾಣ. ಕುಲಮಾತ ಹಲಮಾತ ಕುಲದಾಗ ಹುಟ್ಟ್ಯಾದ ಮುತ್ತ ಭರತಾಂಬೆ ರಾಯಣ ತೆರೆಯ ಎತ್ತಾವ ಹಸ್ತ. ಹೊರಬಾರ ಕುಲದಾಗ ಹುಟ್ಟ್ಯಾದ ಮುತ್ತ ಭರತಾಂಬೆ ರಾಯಣ ತೆಲೆಗಳ ಎತ್ತಾವ ಹಸ್ತ.
ಪರಮಣ್ಣ ಕೆಂಚ ಒಂದು ಕುತ್ತ ಹನುಮಂತ. ಏ ಇವರ ಹೊಟ್ಟಿಲ ಹುಟ್ಟಿ ಬಂದಾರ ಮಸ್ತ. ಏ ಸೂರ್ಯನ ಸೂರ್ಯನ ಕಿರಣ ಬಂಗಾರದ ವರ್ಣ,
ಹೊಳದಂಗ ಹೊಳಿತಿದ್ದು ಸಂಗೊಳ್ಳಿ ರಾಯಣ್ಣ.
ಸೂರ್ಯನ
ಕಿರಣ ಬಂಗಾರದ ವರ್ಣ, ಹೊಳದಂಗ ಹೊಳಿತಿದ್ದು ಸಂಗೊಳ್ಳಿ ರಾಯಣ್ಣ.
ಓ ಬಾರೋ ನಮ್ಮಣ್ಣ ಸಂಗೊಳ್ಳಿ ರಾಯಣ್ಣ, ನಾಡಿನ ಸಲುವಾಗಿ ಕೊಟ್ಟಿದ ಪ್ರಾಣ. ಹಲವಾದ ಹಲವಾದ ಕುಲದಾಗ ಹುಟ್ಟ್ಯಾದ ಮುತ್ತ ಭರತಾಂಬೆ ರಾಯನ ತಿಳಿಮಲ ಎತ್ತಾಳು ಹಸ್ತ. ಹಲವಾದ ಕುಲದಾಗ ಹುಟ್ಟ್ಯಾದ ಮುತ್ತ ಭರತಾಂಬೆ ರಾಯನ ತಿಳಿಮಲ ಎತ್ತಾಳು ಹಸ್ತ.
ಪರಮಣ್ಣ ಕೆಂಚವನ್ನು ಕೊಟ್ಟ ಹನುಮಂತ. ಇವರ ಗೊಟ್ಟಿಲ ಹುಟ್ಟಿ ಬಂದಾನ ಮಸ್ತ. ಸೂರ್ಯನ ಕಿರಣ ಬಂಗಾರದ ವರ್ಣ ಹೊಳದಂಗ ಹೊಳತಿದ್ದ ಸಂಗೊಳ್ಳಿ ರಾಯಣ್ಣ. ಸೂರ್ಯನ ಕಿರಣ ಬಂಗಾರದ ವರ್ಣ ಹೊಳದಂಗ ಹೊಳತಿದ್ದ ಸಂಗೊಳ್ಳಿ ರಾಯಣ್ಣ.
ಬಾರೋ ನಮ್ಮಣ್ಣ ಸಂಗೊಳ್ಳಿ ರಾಯಣ್ಣ, ನಾಡಿನ ಸಲುವಾಗಿ ಕೊಟ್ಟಿದ ಪ್ರಾಣ. ಹಲವಾದ ಹಲವಾದ ಕುಲದಾಗ ಹುಟ್ಟ್ಯಾದ ಮುತ್ತ ಭರತಾಂಬೆ ರಾಯಣ ತಿಳಿಮಲ ಎತ್ತಾಳು ಹಸ್ತ. ಹಲವಾದ ಕುಲದಾಗ ಹುಟ್ಟ್ಯಾದ ಮುತ್ತ ಭರತಾಂಬೆ ರಾಯಣ್ಣ ತಿಳಿಮಲ ಎತ್ತಾಳು ಹಸ್ತ.
ಬಾಳೆ ಸುಳಿಯಂಗ ಬಂದನ ಬೆಳೆಯುತ್ತ. ಏ ರಾಯಣ್ಣ ನಾಡ ಕಾಯುವುದಕ್ಕ ನಿಂತ. ಕುರಿಗಳ ಕೈದಾನ ಕುಸ್ತಿ ಆಡ್ಯಾನ, ಎದುರಾಳಿ ವೈರಿ ಮುರುದಾನೋ ಗೋಣ. ಕುರಿಗಳ ಕೈದಾನ ಕುಸ್ತಿ ಆಡ್ಯಾನ, ಎದುರಾಳಿ ವೈರಿ ಮುರುದಾನೋ ಗೋಣ.
ಬಾರೋ ನಮ್ಮಣ್ಣ ಸಂಗೊಳ್ಳಿ ರಾಯಣ್ಣ, ನಾಡಿನ ಸಲುವಾಗಿ ಕೊಟ್ಟಿದ ಪ್ರಾಣ. ಹಲವಾದ ಹಲವಾದ ಕುಲದಾಗ ಹುಟ್ಟ್ಯಾದ ಮುತ್ತ ಭರತಾಂಬೆ ರಾಯಣ್ಣ ತಿರುಮಲ ಎತ್ತಾಳು ಹಸ್ತ. ಹಲವಾದ ಕುಲದಾಗ ಹುಟ್ಟ್ಯಾದ ಮುತ್ತ ಭರತಾಂಬೆ ರಾಯಣ್ಣ ತಿರುಮಲ ಎತ್ತಾಳು ಹಸ್ತ.
ಬಾಳೆ ಸುಳಿಯಂಗ ಬಂದನ ಬೆಳೆಯುತ್ತ.
ರಾಯಣ್ಣ ನಾಡ ಕಾಯುವುದಕ್ಕ ನಿಂತ. ಕುರಿಗಳ ಕೈತಾನ ಕುಸ್ತಿ ಆಡ್ಯಾನ, ಎದುರಾಳಿ ವೈರೇದು ಮುರದಾನ ಗೋಣ. ಕುರಿಗಳ ಕೈದಾನ ಕುಸ್ತಿ ಆಡ್ಯಾನ, ಎದುರಾಳಿ ವೈರೇದು ಮುರದಾನ ಗೋಣ.
ಬಾರೋ ನಮ್ಮನ ಸಂಗೊಳ್ಳಿ ರಾಯಣ್ಣ, ನಾಡಿನ ಸಲುವಾಗಿ ಕೊಟ್ಟಿರಿ ಪ್ರಾಣ. ಹಲವಾತ ಏ ಏ, ಹಲವಾತ ಕೊಲದಾಗ ಹೊಟ್ಯಾಳ ಮತ್ತ ಭರತಾಂಬೆ ರಾಯಣ್ಣ ತಲೆ ಮೇಲೆ ಎತ್ತಾಳು ಹತ್ತ. ಹಲವಾತ ಕೊಲದಾಗ ಹೊಟ್ಯಾಳ ಮತ್ತ ಭರತಾಂಬೆ ರಾಯಣ್ಣ ತಲೆ ಮೇಲೆ ಎತ್ತಾಳು ಹತ್ತ.
ರಾಯಣ್ಣ ಕೆಲಿಪೇಟ ಸುತ್ತಾನ ಮಸ್ತ, ಬಲಗೈಯಾಗ ಖಡ್ಗ ಹಿಡದಾನ ಬಿಡ್ತ. ಏ ಸೈನ್ಯ ಕಟ್ಟ್ಯಾನ, ಯುದ್ಧ ಮಾಡ್ಯಾನ, ರಾಯಣ್ಣ ಬ್ರಿಟಿಷರ ದೋಂಡ ಕಡದಾನ. ಸೈನ್ಯ ಕಟ್ಟ್ಯಾನ, ಯುದ್ಧ ಮಾಡ್ಯಾನ, ರಾಯಣ್ಣ ಬ್ರಿಟಿಷರ ದೋಂಡ ಕಡದಾನ.
ಏ ಬಾರೋ ನಮ್ಮಣ್ಣ ಸಂಗೊಳ್ಳಿ ರಾಯಣ್ಣ, ನಾಡಿನ ಸಲುವಾಗಿ ಕೊಟ್ಟಿರಿ ಪ್ರಾಣ. ಹಲಮಾತ ಏ ಏ, ಹಲಮಾತ ಕೊಲದಾಗ ಹೊಟ್ಯಾಳ ಮತ್ತ ಭರತಾಂಬೆ ರಾಯಣ್ಣ ತಲೆ ಮೇಲೆ ಎತ್ತಾಳು ಹತ್ತ. ಹಲಮಾತ ಕೊಲದಾಗ ಹೊಟ್ಯಾಳ ಮತ್ತ ಭರತಾಂಬೆ ರಾಯಣ್ಣ ತಲೆ ಮೇಲೆ ಎತ್ತಾಳು ಹತ್ತ.
ರಾಯಣ್ಣ ತೆಲುಗು ಸುತ್ತಾನ ಮಸ್ತ, ಬಲಗೈಯಾಗ ಖಡ್ಗ ಹಿಡದಾನ ಬಿಡ್ತ. ಏ ಸೈನ್ಯ, ಏ ಸೈನ್ಯ ಕಟ್ಟ್ಯಾನ, ಯುದ್ಧ ಮಾಡ್ಯಾನ, ರಾಯಣ್ಣ ಬ್ರಿಟಿಷರ ದೋರಂಡ ಕಡದಾನ. ಸೈನ್ಯ ಕಟ್ಟ್ಯಾನ, ಯುದ್ಧ ಮಾಡ್ಯಾನ, ರಾಯಣ್ಣ ಬ್ರಿಟಿಷರ ದೋರಂಡ ಕಡದಾನ.
ಬಾರೋ ನಮ್ಮನ ಸಂಗೊಳ್ಳಿ ರಾಯಣ್ಣ, ನಾಡಿನ ಸಲುವಾಗಿ ಕೊಟ್ಟಿರಿ ಪ್ರಾಣ. ಹಲಮಾತ ಏ ಹಲಮಾತ ಕುಲದಾಗ ಹೊಟ್ಯಾಳ ಮತ್ತ ಭರತಾಂಬೆ ರಾಯಣ್ಣ ತಲೆ ಮೇಲೆ ಎತ್ತಾಳು ಹತ್ತ. ಹಲಮಾತ ಕುಲದಾಗ ಹೊಟ್ಯಾಳ ಮತ್ತ ಭರತಾಂಬೆ ರಾಯಣ್ಣ ತಲೆ ಮೇಲೆ ಎತ್ತಾಳು ಹತ್ತ.
ಕಿತ್ತೂರ ಚೆನ್ನಮ್ಮಗ ಕೊಟ್ಟರು ಮಾತ. ಬ್ರಿಟಿಷರಿಗೆ ದೇಶ ಬಿಟ್ಟು ಕಳಿಸ್ತೀನಿ ತುರ್ಕ.
ಏ ನಮ್ಮವ್ರೇ, ಏ ನಮ್ಮವ್ರೇ, ಏ ನಮ್ಮವ್ರೇ
ಜನ ಹಿಡುವ ರಾಯಣ್ಣನ ಮೊಸಳೆಯಿಂದ ಹಿಡದ ಕೊಟ್ಟರು ಸಂಗೊಳ್ಳಿ ರಾಯಣ್ಣ. ನಮ್ಮೂರೇ ಜನ ಹಿಡುವ ರಾಯಣ್ಣನ
ಮೊಸಳೆಯಿಂದ ಹಿಡದ ಕೊಟ್ಟ ಸಂಗೊಳ್ಳಿ
ಊರಿನ.
ಬಾರೋ ನಮ್ಮನ ಸಂಗೊಳ್ಳಿ ರಾಯಣ್ಣ, ನಾರಾಯಣ ಸಲುವಾಗಿ ಕೊಟ್ಟೇನ ಪ್ರಾಣ. ಹನುಮಂತ ಏ ಏ ಹನುಮಂತ ಕುಲದಾಗ ಹೊಟ್ಟೆ ಮತ್ತ ನರಸಾಂಬ ರಾಯಣ ತಿರುಮಲ ಎತ್ತ ಹೊತ್ತ. ಹನುಮಂತ ಕುಲದಾಗ ಹೊಟ್ಟೆ ಮತ್ತ ನರಸಾಂಬ ರಾಯಣ ತಿರುಮಲ ಎತ್ತ ಹೊತ್ತ.
ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ವೀರ ಇದ್ದ, ಸೂರ ಇದ್ದ, ಧೀರ ಇದ್ದ.
ಇಂದ ಇಂದ
ಚೆನ್ನಮ್ಮ ತಾಯಿಯ ಬಲಗೈ ಬಂಟನಾಗಿದ್ದ.
ಹೌದು.
ಕಿತ್ತೂರು ಸಂಸ್ಥಾನದ ಮ್ಯಾಲ ಒಮ್ಮೆ ಯುದ್ಧ ಆಗಿ ಹೋಯ್ತು.
ಹೋಯ್ತು.
ಆ ಯುದ್ಧದೊಳಗ ನಮ್ಮೂರಿಗೆ ಸೋಲಾಯ್ತು.
ಹೌದು.
ಸೋತ್ರು.
ಹಾ.
ಚೆನ್ನಮ್ಮ ತಾಯಿ ಹಿಡಿದು ಶರ್ಮನಿ ಒಳಗೆ ಹಾಕಿದ್ರು.
ಹೌದಪ್ಪ ಹೌದು.
ಸಂಗೊಳ್ಳಿ ರಾಯಣ್ಣ ಸಾಧನ ವೇಷದಾಗ ಹೋಗಿ ಬೆಟ್ಟಿ ಕೊಟ್ಟು ಬರ್ತಿದ್ದ.
ಹೌದು ಯಾರಿಗೆ?
ಚೆನ್ನಮ್ಮ ತಾಯಿಗೆ ಬೆಟ್ಟಿ ಕೊಟ್ಟು ಬರ್ತಿದ್ದ, ಸೈನ್ಯ ಬಲ ಮಾಡ್ತಿದ್ದ.
ಹೌದು. ಹಾ.
ಅವನ ಬಲಕ್ಕಿರ್ತಕ್ಕಂಥ ಸೈನಿಕರಿಗೆ ಊಟದ ಕೊರತೆ ಬರ್ಲಕತ್ತು.
ಹೌದಪ್ಪ ಹೌದು.
ರಾಯಣ್ಣ ಊರೂರು ತಿರುಗಾಡಕತ್ತ, ಮನೆ ಮನೆ ತಿರುಗಾಡಕತ್ತ ಸೈನಿಕರ ಸಲುವಾಗಿ.
ಹೌದು ಹೌದು.
ಯಾರು ಜೋಳ ತಂದು ಕೊಡ್ತಿದ್ರು, ಯಾರು ರಾಗಿ, ಯಾರು ಪಲ್ಯ, ಯಾರು ರೊಟ್ಟಿ, ಯಾರು ಕಂಬಳಿ ತಂದು ಕೊಡ್ತಿದ್ರು.
ಹಾ. ಕೊಡ್ತಿದ್ರು.
ರಾಯಣ್ಣ ತಗೊಂಡು ಹೋಗಿ ಸೈನಿಕರಿಗೆ ಕೊಡ್ತಿದ್ದ.
ಹೌದು.
ಒಂದು ದಿವಸ ಒಬ್ಬರ ಮನೆ ಮುಂದೆ ನಿಂತ ಹೋಗಿ ಒಬ್ಬಾಕಿ ತಾಯಿ ಕುಂಟ ಮಗನಿಗೆ ತಂದು ಕೊಟ್ಟಳು.
ಹಾ. ಹೌದು. ಹೌದು.
ಯಾವ ಮಗನಿಗೆ?
ಕುಂಟು ಮಗನಿಗೆ.
ಕುಂಟ ಮಗನಿಗೆ ತಂದು ಕೊಟ್ಟ ಕೂಡಲೇ ರಾಯಣ್ಣ ತಾನ, ಯವ್ವ ತಾಯಿ, ನಾ ಈಗ ಎಂತ ಪರಿಸ್ಥಿತಿ ಒಳಗದೀನಿ ಅನ್ನೋದು ನಿನಗ ಗೊತ್ತೈತಿ.
ಏನತ್ತ? ಹಾ. ಹೌದು.
ಬ್ರಿಟಿಷರ್ ಕಣ್ಣು ನನ್ನ ಮ್ಯಾಗದ.
ಅದಾವ.
ತಾಯಿ ನಾ ಯಾವಾಗ ಸೈತೀನಿ ಅನ್ನೋದು ನನಗೆ ಗೊತ್ತಿಲ್ಲ.
ಇಲ್ಲ.
ಇಂಥ ಸಮಯದೊಳಗ ನಿನ್ನ ಕುಂಟ ಮಗನಿಗೆ ಕೊಡ್ಲಿಕ್ಕತ್ತಿದ್ದಲ್ಲ ತಾಯಿ, ಈ ಮಗನಿಗೆ ತಗೊಂಡು ನಾ ಏನ್ ಮಾಡ್ಲಿ ಅಂದ್ರ ರಾಯಣ್ಣ ಹ್ಯಾಂಗ ಹೊತ್ಕೊಂಡು ತಿರ್ಗಾಡ ಅಂದ.
ಹಾ. ಹೌದು ಹೌದು. ಹೌದು.
ಅವಾಗ ಕುಂಟ ಮಗನ ತಾಯಿ ಹೇಳ್ತಾಳ, ರಾಯಣ್ಣ, ನನ್ನ ಮಗನಿಗೆ ನಿನಗ ಹೊತ್ಕೊಂಡು ತಿರ್ಗಾಡಕ್ಕ ಕೊಡ್ಲಿಕ್ಕತ್ತಿಲ್ಲೋ.
ಏನತ್ತ? ಹಾ. ಹೌದು.
ಬ್ರಿಟಿಷರ ಮ್ಯಾಗ ನಿಂದ ಸಿಟ್ಟದ, ಸೇಡದ, ಮುಂದೊಂದು ದಿವಸ ನಿನ್ನ ಸೈನ್ಯ ಬರತ್ತದ, ಬ್ರಿಟಿಷರ ಮ್ಯಾಗ ಯುದ್ಧಕ್ಕೆ ಹೋಗ್ತಿ.
ಹೌದು. ಅಕ್ಕದ. ಹೌದು.
ಆ ಬ್ರಿಟಿಷರ ಬಲಕ್ಕ ಸಾಮಾನ್ಯಗಳದಾವ.
ಅದಾವ.
ಏನದಾವ?
ಸಾಮಾನಿಗಳು.
ಬಂದೂಕ್ ಅದಾವ, ಗುಂಡದಾವ, ಮದ್ದುಗಳದಾವ.
ಹೌದು.
ರಾಯಣ್ಣ, ನೀ ಮರವಿಗೆ ಬಿದ್ದು ಯುದ್ಧ ಮಾಡುವಂತ ಸಮಯದೊಳಗ ಬ್ರಿಟಿಷರು ನಿನ್ನ ಮ್ಯಾಲ ಗುಂಡು ಹಾರಿಸಿದ್ರಂದ್ರ ಆ ಗುಂಡು ನಿನಗ್ ಬೀಳಬಾರ್ದು ಮಗನ, ನನ್ನ ಕುಂಟ ಮಗನಿಗೆ ಬೀಳ ತಿಳ್ಕೊಡ್ಲಿಕ್ಕತ್ತೀನಿ ಅಂದ್ರ ಆತ.
ಹಾ. ಹೌದು ಹೌದು.
ನೋಡ್ರಿ
ಎಂತ ಅಭಿಮಾನ!
ಹೌದು.
ಸ್ವಂತ ನನ್ನ ಮಗನೇ ಸೈಲಿ ರಾಯಣ್ಣ, ನಿನ್ನ ಜಾತಿಗಟ್ಟೆ ಸೀಮಿತ ಅಲ್ಲ, ನಿನ್ನ ಮನೆತನ ಕಟ್ಟೆ ಸೀಮಿತ ಅಲ್ಲ, ಈ ಸಂಸ್ಥಾನ ಸಲುವಾಗಿ ಹೋರಾಟ ಮಾಡಕತ್ತಿದ್ದ ಮಗನ, ನಿನ್ನಂತ ಮಗ ಉಳಿಬೇಕಾದ್ರೆ ನನ್ನ ಹೊಟ್ಟಿಲೆ ಹುಟ್ಟಿದ ಮಗ ಸತ್ರು ಪರವಾಗಿಲ್ಲ ರಾಯಣ್ಣ ಅಂದ್ಕೊಂಡು ನೀನ್ ರಾಯಣ್ಣಗೆ ಸಂತೋಷ ಆಯ್ತದ.
ಸಾಯಿ ಖರೆ. ಹೌದು. ಅಲ್ಲ ಅಲ್ಲ. ಹಾ. ಹೌದು.
ಸಮುದ್ರಕ್ಕೆ ಅಲೆಗಳ ಜಾಸ್ತಿ, ಆಕಾಶಕ್ಕೆ ನಕ್ಷತ್ರಗಳ ಜಾಸ್ತಿ.
ಜಾಸ್ತಿ ಜಾಸ್ತಿ.
ಸಮುದ್ರಕ್ಕೆ ಅಲೆಗಳ ಜಾಸ್ತಿ, ಆಕಾಶಕ್ಕೆ ನಕ್ಷತ್ರಗಳ ಜಾಸ್ತಿ.
ಹಾ.
ಈ ದೇವರ ಹಿಪ್ಪರಗಿ ತಾಲೂಕದಾಗ ಸಂಗೊಳ್ಳಿ ರಾಯಣ್ಣನ ಅಭಿಮಾನಿಗಳೇ ಜಾಸ್ತಿ. ಕಣ್ಣು ತೆರೆದು ನೋಡೋ ಕನ್ನಡಿಗರ ಮನಸ್ಸು ತೊಟ್ಟಿಲದೊಳಗ ನಕ್ಕಂಗ ಕೂಸ.
ಕೂಸ.
ಕಣ್ಣು ತೆರೆದು ನೋಡೋ ಕನ್ನಡಿಗರ ಮನಸ್ಸು ತೊಟ್ಟಿಲದೊಳಗ ನಕ್ಕಂಗ ಕೂಸ.
ಹಾ.
ಹುಲಜಂತಿ ಜಾತ್ರೆ ಒಳಗ ಬಂಡಾರ ಹಾರ್ತದ ಬಿರುಸ.
ಬಿರುಸ.
ಹುಲಜಂತಿ ಜಾತ್ರೆ ಒಳಗ ಬಂಡಾರ ಹಾರ್ತದ ಬಿರುಸ. ಸ್ವಾತಂತ್ರ್ಯ ಸಿಕ್ಕದು ರಾಯಣ್ಣ ಹುಟ್ಟಿದ ದಿವಸ. ಹುಟ್ಟಿದ ದಿವಸ ಸ್ವಾತಂತ್ರ್ಯೋತ್ಸವ ಆಯ್ತು.
ಹಲೋ.
ಮರಣ ಹೊಂದಿದ ದಿವಸ ಗಣರಾಜ್ಯೋತ್ಸವ ಆಯ್ತು.
ಆಯ್ತು.
ಹುಟ್ಟಿದ ದಿವಸ ಇಂಡಿಪೆಂಡೆನ್ಸ್ ಡೇ, ಮರಣ ಹೊಂದಿದ ದಿವಸ ರಿಪಬ್ಲಿಕ್ ಡೇ.
ಡೇ. ಹೌದು ಹೌದು.
ಇವು ಎರಡೂ ದಿವಸ ಹೆಂಗಂತ ಕೇಳಿದ್ರ, ಭಾರತ ತುಂಬ ಎಲ್ಲ ಭಾರತಾಂಬೆಯ ಜೆಂಡ ಹಾರಿಸಿ ರಾಷ್ಟ್ರಗೀತೆ ಹಾಡಿ ಸೆಲ್ಯೂಟ್ ಹೊಡಿತಾರ.
ಹೆಂಗ್ರಿ? ಹೌದು.
ಅಂತ ದಿವಸ ಯಾರಿಗೆ ಸಿಕ್ಕದ ಅಂತ ಕೇಳಿದ್ರೆ ಅದು ಸಂಗೊಳ್ಳಿ ರಾಯಣ್ಣಗೆ ಸಿಕ್ಕದ.
ಸಿಕ್ಕದ.
ಅದಕ್ಕೆ ಬಿಟ್ರೆ ಯಾವ ಮಾತ್ ಮಗನು ಸಿಕ್ಕಿಲ್ಲ ಅಂತಕ್ಕಂಥದ್ದು ಮಾತ.
ಹೇಳಿ.
ಹುಟ್ಟಿದ ದಿವಸನೂ ಜೆಂಡ ಹಾರ್ತದ, ಆ ಮರಣ ಹೊಂದಿದ ದಿವಸನೂ ಜೆಂಡ ಹಾರ್ತದ.
ಸತ್. ಹೌದು ಹೌದು.
ಕಿತ್ತೂರ ಚೆನ್ನಮ್ಮಗ ಕೊಟ್ಟಾರ ಮಾತ. ಬ್ರಿಟಿಷರಿಗೆ ದೇಶ ಬಿಟ್ಟು ಕಸ್ತೀನಿ ತುರ್ತ. ಏ ನಮ್ಮೂರ ಜನ ಹಿಡಿದ್ರು ರಾಯಣ್ಣನ ಮೋಸದಿಂದ ಹಿಡದ ಕೊಟ್ಟು ಸಂಗೊಳ್ಳಿ ಹುಲಿನ. ನಮ್ಮೂರ ಜನ ಹಿಡಿದ್ರು ರಾಯಣ್ಣನ ಮೋಸದಿಂದ ಹಿಡದ ಕೊಟ್ಟು ಸಂಗೊಳ್ಳಿ ಹುಲಿನ.
ಬಾರೋ ನಮ್ಮನ ಸಂಗೊಳ್ಳಿ ರಾಯಣ್ಣ, ನಾರಾಯಣ ಗುರುವಾಗಿ ಕೊಟ್ಟಿದೆ ಪ್ರಾಣ. ಗುರುವಾರ ಹನುಮಾತ ಕುಲದಾಗ ಹೊಟ್ಯಾನ ಮತ್ತ ಭರತಾಂಬೆ ರಾಯಣ ತಲೆ ಮೇಲೆ ಎತ್ತಾಳ ಹತ್ತ. ಹನುಮಾತ ಕುಲದಾಗ ಹೊಟ್ಯಾನ ಮತ್ತ ಭರತಾಂಬೆ ರಾಯಣ ತಲೆ ಮೇಲೆ ಎತ್ತಾಳ ಹತ್ತ.
ಜಲಪುರ ಜಾಹಿರಾಯ್ತ ಸುತ್ತ ಗುರು ಭಾಗವಹಿಸಿದ್ದ ಹಾಗೆ ಕುಂತ. ಪುಂಡೋನ ತಮ್ಮ ಬರದನ ಬಾಗಣ್ಣ ನಮ್ಮ ಮ್ಯಾಳಿಗೆ ಗುರುವ ನಾಗುರು ಲಕ್ಷ್ಮಣ್ಣ. ಪುಂಡೋನ ತಮ್ಮ ಬರದನ ಬಾಗಣ್ಣ ನಮ್ಮ ಮ್ಯಾಳಿಗೆ ಗುರುವ
ನಾಗುರ ಲಕ್ಷ್ಮಣ.
ಬಾರೋ ನಮ್ಮನ ಸಂಗೊಳ್ಳಿ ರಾಯಣ್ಣ, ನಾರಾಯಣ ಸಲುವಾಗಿ ಕೊಟ್ಟಿದೆ ಪ್ರಾಣ. ಹನುಮಂತ ಏ ಹನುಮಂತ ಕುಲದಾಗ ಹೊಟ್ಟೆ ಮತ್ತ ಭರತಾಂಬೆ ರಾಯಣ ತಲೆ ಮೇಲೆ ಎತ್ತಾಳು ಹತ್ತ. ಹನುಮಂತ ಕುಲದಾಗ ಹೊಟ್ಟೆ ಮತ್ತ ಭರತಾಂಬೆ ರಾಯಣ ತಲೆ ಮೇಲೆ ಎತ್ತಾಳು ಹತ್ತ.
ನಾಡಿಗೆ ದೇವ್ರ ಹಿಪ್ರಿಗೆ ಜಾಹಿರಾಯ್ತ ಸುತ್ತ, ಗಂಧರ ಗುರು ಕರೆಸಿದ ಹಾಕಿ ಕುಂತ. ಏ ಪುಂಡುನ ಆ ಪುಂಡುನ ತಮ್ಮ ಬರದನ ಬಾಗಣ್ಣ, ನಮ್ಮ ಮ್ಯಾಲಿಗೆ ಗುರುವಾಹನ ಗುರು ಲಕ್ಷ್ಮಣ. ಪುಂಡುನ ತಮ್ಮ ಬರದನ ಬಾಗಣ್ಣ, ನಮ್ಮ ಮ್ಯಾಲಿಗೆ ಗುರುವಾಹನ ಗುರು ಲಕ್ಷ್ಮಣ.
ಹನುಮಂತ ಹನುಮಂತ ಕುಲದಾಗ ಹೊಟ್ಟೆ ಮತ್ತ ಭರತಾಂಬೆ ರಾಯಣ ತಲೆ ಮೇಲೆ ಎತ್ತಾಳು ಹತ್ತ. ಹನುಮಂತ ಕುಲದಾಗ ಹೊಟ್ಟೆ ಮತ್ತ ಭರತಾಂಬೆ ರಾಯಣ ತಲೆ ಮೇಲೆ ಎತ್ತಾಳು ಹತ್ತ.
ವಾರಕ್ಕ ಗೆಳತಿ ಅಗಲಲ್ಲಿ ಬೆಟ್ಟಿ, ಗೆಳತಿ ಕೈಯಾಗ ಕೊಟ್ಟಿರಿ ಚೀಟಿ. ಪೋನ ಆ ಪೋನ ಹಚ್ಚಿದ್ರ ಸೂಚಾಪ ಇಟ್ಟಿ, ನಿನ್ನ ಚಿಂತ ಕೊಡದ ಬರ್ತೀನಿ ನೈಟಿ. ಆ ಪೋನ ಹಚ್ಚಿದ್ರ ಸೂಚಾಪ ಇಟ್ಟಿ, ನಿನ್ನ ಚಿಂತ ಕೊಡದ ಬರ್ತೀನಿ ನೈಟಿ.
ಹನುಮಂತ ಹನುಮಂತ ಕುಲದಾಗ ಹೊಟ್ಟೆಲು ಮತ್ತ ಭರತಾಂಬೆ ರಾಯಣ ತಲೆ ಮೇಲೆ ಎತ್ತಾಳು ಹತ್ತ. ಹನುಮಾನ ಕುಲದಾಗ ಹೊಟ್ಟೆಲು ಮತ್ತ ಭರತಾಂಬೆ ರಾಯಣ ತಲೆ ಮೇಲೆ ಎತ್ತಾಳು ಹತ್ತ.
ಗಣಪತಿಯೇ ಭಯತಾರ, ನೀ ನಮ್ಮ ಕಾಪಾಡಿ ಕೃಪೆ ತೋರೋ. ಷಣ್ಮುಖ ಸೋದರನೇ ಕನಿಕರಿಸ, ಭಕ್ತಿಲೇ ಬೇಡುವೆ ಉದ್ಧರಿಸೋ. ಒಲವಿನ ಬೆಳಕು ಬರಲಿ ನಮ್ಮ ಬಾಳಿಗೆ, ಕರುಣೆಯಲ್ಲಿ ದಯ ಇರಲಿ ನಿನ್ನ ಪ್ರೀತಿಗೆ.
ಗಣಪ ಓ ಗಣಪ ನೀ ಕಲ್ಪತರೋ, ಹಗಲು ಪ್ರತಿ ಇರಳು ನೀನು ಪೂಜಿತಿರೋ.